ಆಕಾಶವಾಣಿ. ಪರಿಪೂರ್ಣ ಪೋಷಣೆ ಈ ಕುರಿತು ಹಿರಿಯ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಟಿ ಶಿವಕುಮಾರ್ ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುವ್ರೆ, ಪೋಷಣೆ ಅಥವಾ ನ್ಯೂಟ್ರಿಷನ್ ಈ ಪದಗಳನ್ನು ಕೇಳ್ತಾನೆ ಇರ್ತೀವಿ. ಪೋಷಕ ಆಹಾರ ಅಂತ ಹೇಳಿ ಹಲವಾರು ಪದಾರ್ಥಗಳನ್ನು ನಾವು ಅನೇಕ ರೂಪದಲ್ಲಿ ಸೇವಿಸ್ತಾನೂ ಇರ್ತೀವಿ. ಆದರೆ ಇತ್ತೀಚೆಗೆ ಪರಿಪೂರ್ಣ ಪೋಷಣೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ. ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಪರಿಪೂರ್ಣ ಪೋಷಣೆಗೆ ಮೊದಲಿಂದಲೂ ಒತ್ತು ಕೊಡಲಾಗಿದೆ. ವಿಶೇಷವಾಗಿ ನಮ್ಮ ಜೀರ್ಣಶಕ್ತಿಯನ್ನು ಉದ್ದೀಪಿಸೋದು, ಹಾಗೆ ಅದನ್ನು ಸದೃಢಗೊಳಿಸ್ತಕ್ಕಂಥದ್ದು, ಅದರ ಮೂಲಕ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸ್ತಕ್ಕಂಥದ್ದು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಪರಿಪೂರ್ಣ ಪೋಷಣೆ ಅಂದರೆ ಏನು, ಯಾಕೆ ಬೇಕು, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಟಿ ಶಿವಕುಮಾರ್ ಅವರು ಇಲ್ಲಿದ್ದಾರೆ. ಡಾಕ್ಟರ್ ಟಿ ಶಿವಕುಮಾರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಡಾಕ್ಟ್ರೇ, ಪೋಷಣೆ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದೇವೆ ಅಂತ ಒಂದು ನಂಬಿಕೆ.
ತಿಳಿದಿದೆ. ಹೌದು
ಯಾಕೆ ಅಂದರೆ ಎಲ್ಲರೂ ಊಟ ಮಾಡ್ತೀವಿ, ಅದು ಪೋಷಣೆ, ಉದರಕ್ಕೆ ಪೋಷಣೆ ಅಂತಲೇ.
<laughs> ಹೌದು.
ಹಾಗೆ ಏನೇನೋ ಆಹಾರ ತಗೊಳ್ತೀವಿ, ಪೌಷ್ಟಿಕ ಆಹಾರ, ಸಮತೂಕದ ಆಹಾರ, ಪರಿಪೂರ್ಣ ಆಹಾರ. ಆದರೆ ಇತ್ತೀಚೆಗೆ ಈ ಪರಿಪೂರ್ಣ ಪೋಷಣೆ ಅನ್ನುವ ಒಂದು ಕಾನ್ಸೆಪ್ಟು ಜನಪ್ರಿಯ ಆಗ್ತಾ ಇದೆ ಮತ್ತು ಅದು ವಿಶೇಷ ಒತ್ತು ಪಡ್ಕೊಳ್ತಾ ಇದೆ. ಏನಿದು?
ಇಲ್ಲಿವರೆಗೂ ನಾವು ಪೋಷಣೆ ಅಂದರೆ ದೇಹಕ್ಕೆ ಆಹಾರವನ್ನು ಕೊಡುವಂತಹದ್ದು, ಒದಗಿಸುವುದು, ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಒದಗಿಸುವುದು, ಅದನ್ನೇ ಪೋಷಣೆ ಅಂತ ನಾವು ತಿಳ್ಕೊಂಡಿದ್ವಿ.
ಒದಗಿಸುವುದು,
ಆದರೆ ನಾವು ಎಷ್ಟೇ ಉತ್ತಮವಾದ ಆಹಾರವನ್ನು ಕೊಟ್ಟರೂ ಸಹ ಅದು ಚೆನ್ನಾಗಿ ಜೀರ್ಣ ಆಗಿ ನಮ್ಮ ದೇಹದಲ್ಲಿ ಹೀರಲ್ಪಟ್ಟು ರಕ್ತಗತವಾಗಿ ದೇಹಗತವಾದಾಗ ಮಾತ್ರ ಅಲ್ಲಿಗೆ ಪೋಷಕಾಂಶ ಕಂಪ್ಲೀಟ್ ಆಯಿತು, ಪೋಷಣೆ ಸಂಪೂರ್ಣ ಆಯಿತು ಅಂತ ನಾವು ತಿಳ್ಕೊತೀವಿ. ಈ ಸಂಪೂರ್ಣತೆಯನ್ನೇ ನಾವು ಪರಿಪೂರ್ಣ ಪೋಷಣೆ ಅಂತೀವಿ. ಕೇವಲ ಆಹಾರವನ್ನು ದೇಹಕ್ಕೆ ಲೋಡ್ ಮಾಡೋದಲ್ಲ, ಅದು ಚೆನ್ನಾಗಿ ಜೀರ್ಣವಾಗಿ ದೇಹಗತವಾಗುವಂತಹ ರೀತಿಯಲ್ಲಿ ಆಹಾರವನ್ನು ಸೇವನೆ ಮಾಡುವುದನ್ನೇ ನಾವು ಪರಿಪೂರ್ಣ ಪೋಷಣೆ ಅಂತ ಕರಿತೀವಿ. ಕೇವಲ ಡಯಟ್ ಚಾರ್ಟ್ ಇಟ್ಕೊಂಡು ಅಥವಾ ಕ್ಯಾಲೋರೀಸ್ ಲಿಸ್ಟ್ ಇಟ್ಕೊಂಡು ಅದಕ್ಕೆ ತಕ್ಕಂತೆ ಆಹಾರಗಳನ್ನು ಸೇವನೆ ಮಾಡೋದು ಪೋಷಣೆ ಅಲ್ಲ. ಇವತ್ತು ಬಹುಶಃ ತಾವು ಗಮನಿಸಿರ್ತೀರಿ, ಈ ಹಳ್ಳಿಗಾಡಿನಲ್ಲಿ ಅಥವಾ ಹೆಚ್ಚು ಕೆಲಸ ಮಾಡುವಂಥವ್ರು ಅವರು ಪೋಷಕಾಂಶದ ಕಾನ್ಸೆಪ್ಟೇ ಇರೋದಿಲ್ಲ. ಎಂಥದೋ ಒಂದಷ್ಟು ಆಹಾರವನ್ನು ಸೇವನೆ ಮಾಡ್ತಾರೆ, ಆದರೆ ಅವರು ಸದೃಢವಾಗಿರ್ತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಕೆಲಸ ಮಾಡೋ ಶಕ್ತಿನೂ ಇರುತ್ತೆ. ಆದರೆ ನಾವಿವತ್ತು ಪೋಷಕಾಂಶ ಬಗ್ಗೆ ತಿಳ್ಕೊಂಡಿದ್ದೀವಿ, ಕ್ಯಾಲ್ಸಿಯಂ, ಪ್ರೋಟೀನ್, ವಿಟಮಿನ್ ಅಂತ ಬೇರೆ ಬೇರೆ ಥರದ ಪೋಷಕಾಂಶಗಳನ್ನು, ಹಣ್ಣು ಹಂಪಲುಗಳನ್ನು ತಿಂತೇವೆ. ಆದರೂ ಸಹ ಡಾಕ್ಟರ್ ಹತ್ರ ಹೋದರೆ ಕ್ಯಾಲ್ಸಿಯಂ ಕಡಿಮೆ ಇದೆ ಅಂತ ಗುಳಿಗೆ ಕೊಡೋದು ಅಥವಾ ಐರನ್ ಕಡಿಮೆ ಇದೆ ಅಂತ ಬಿಟ್ಟು ಟಾನಿಕ್ ಕೊಡೋದು ಮಾಡ್ತಾರೆ. ಇದು ಏನು ತೋರಿಸುತ್ತೆ ಅಂದರೆ, ಪೋಷಣೆ ಅನ್ನೋದು ಪೋಷಕಾಂಶಗಳಲ್ಲಿಲ್ಲ. ಪೋಷಣೆ ಅನ್ನೋದು ಪೋಷಕಾಂಶಗಳು ಚೆನ್ನಾಗಿ ಜೀರ್ಣ ಆಗಿ ನಮ್ಮ ದೇಹದಲ್ಲಿ ರಕ್ತಗತವಾಗುವುದರಲ್ಲಿದೆ. ಇದನ್ನೇ ನಾವು ಪರಿಪೂರ್ಣ ಪೋಷಣೆ ಅಂತ ಕರಿತೀವಿ.
ಇದು ಎಲ್ಲಿಂದ ಆರಂಭ ಆಗಬೇಕು? ಯಾಕೆಂದ್ರೆ ನಾವು ಎಲ್ಲ ಕೊಟ್ಟು ತಿಂತೀವಿ, ಅಲ್ಲಿಗೆ ನಮ್ಮ ಕೆಲಸ ಮುಗೀತು, ಉಳಿದಿದ್ದೆಲ್ಲ ದೇಹ ತನ್ನಷ್ಟಕ್ಕೆ ತಾನೇ ಮಾಡ್ಕೊಳ್ಳುವಂಥದ್ದು.
ತಾವು ಹೇಳಿದಂತೆ ದೇಹ ತನ್ನಷ್ಟಕ್ಕೆ ತಾನೇ ಮಾಡಿಕೊಳ್ಳುವಂತಹ ಒಂದು ಆರೋಗ್ಯಕರ ಸ್ಥಿತಿಯಲ್ಲಿ ಅದನ್ನ ಇಟ್ಟಿರಬೇಕು. ಇದನ್ನ ಆಯುರ್ವೇದದಲ್ಲಿ ಅಗ್ನಿ ಅಂತ ಕರಿತೀವಿ. ನಮ್ಮ ದೇಹದ ಪ್ರತಿಯೊಂದು ಎನ್ಸೈಮೇಟಿಕ್ ಆಕ್ಷನ್ಗಳನ್ನು ನಾವು ಅಗ್ನಿ ಅಥವಾ ಜೀರ್ಣಶಕ್ತಿ ಅಂತ ಕರಿಬಹುದು. ಇಲ್ಲಿ ಮೂರು ತರದ ಅಗ್ನಿಗಳನ್ನು ಗುರುತಿಸಿದ್ದಾರೆ ನಮ್ಮ ಹಿರಿಯರು. ಒಂದು ಕಾಯಾಗ್ನಿ, ಇನ್ನೊಂದು ಭೌತಿಕಾಗ್ನಿ, ಇನ್ನೊಂದು ಧಾತ್ವಾಗ್ನಿ ಅಂತ. ಕಾಯಾಗ್ನಿ ಅಂದ್ರೆ ನಮ್ಮ ಸಣ್ಣ ಕರುಳಿನಲ್ಲಿ, ದೊಡ್ಡ ಕರುಳಿನಲ್ಲಿ, ಜಠರದಲ್ಲಿ ಏನೆಲ್ಲ ಚಯಾಪಚಯ ಕ್ರಿಯೆ ನಡೆಯುತ್ತದೋ, ಏನೆಲ್ಲ ಜೀರ್ಣಕ್ರಿಯೆ ನಡೆಯುತ್ತೋ ಅದನ್ನು ನಾವು ಕಾಯಾಗ್ನಿ ಅಂತ ಕರಿತೀವಿ. ಇನ್ನು ಧಾತ್ವಾಗ್ನಿ ಅಂದ್ರೆ ಸೇವಿಸಿದಂಥ ಆಹಾರ ಪ್ರತಿಯೊಂದು ಜೀವಕೋಶಗಳ ಬಾಗಿಲಿಗೆ ಹೋಗುತ್ತೆ. ಜೀರ್ಣ ಆದ ನಂತರ ಪ್ರತಿಯೊಂದು ಜೀವಕೋಶದ ಬಾಗಿಲಿಗೆ ಹೋದಾಗ ಆ ಜೀವಕೋಶ ಅದನ್ನ ಹೀರ್ಕೋಬೇಕು. ಆ ಹೀರಿಕೊಳ್ಳುವ ಪ್ರಕ್ರಿಯೆ ಆಗಲಿಲ್ಲ ಅಂದ್ರೆ ಎಷ್ಟೇ ಉತ್ತಮವಾದ ಪೋಷಕಾಂಶ ಕೊಟ್ಟರೂ ಸಹ ಆ ಪೋಷಕಾಂಶ ಜೀವಕೋಶವನ್ನು ತಲುಪುವುದಿಲ್ಲ. ಆ ಹೀರಿಕೊಳ್ಳುವ ಪ್ರಕ್ರಿಯೆಯನ್ನ ಉದಾಹರಣೆಗೆ ವಿಜ್ಞಾನದ ಬ್ಯಾಕ್ಗ್ರೌಂಡ್ ಅಲ್ಲಿ ಬಂದ್ರೆ ಗೊತ್ತಾಗುತ್ತೆ, ಸೆಲೆಕ್ಟಿವ್ ಅಬ್ಸಾರ್ಪ್ಷನ್ ಅಂತ ಕರಿತೀವಿ, ಆಕ್ಟಿವ್ ಟ್ರಾನ್ಸ್ಪೋರ್ಟೇಷನ್ ಅಂತ ಕರಿತೀವಿ. ಸೊ ಈ ಪ್ರಕ್ರಿಯೆಗಳ ಮುಖಾಂತರ ಜೀವಕೋಶಗಳು ಆ ಪೋಷಕಾಂಶವನ್ನು ಹೀರ್ಕೊಳ್ತವೆ. ಈ ಪ್ರಕ್ರಿಯೆಯನ್ನು ಧಾತ್ವಾಗ್ನಿ ಅಂತ ಕರಿತೀವಿ. ಮತ್ತು ಯಕೃತ್ ಮತ್ತು ಸ್ಪ್ಲೀನ್ಗಳಲ್ಲಿ ಡಿಟಾಕ್ಸಿಫಿಕೇಶನ್ ಆಗುತ್ತೆ. ನಾವು ಸೇವಿಸಿದಂತಹ ಕೆಮಿಕಲ್ಸ್ ದೇಹದಿಂದ ಸಪರೇಟ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶವನ್ನು ಮಾತ್ರ ಹೀರಲ್ಪಡುತ್ತೆ ಯಕೃತ್ ಮತ್ತು ಪ್ಲೀಹದಲ್ಲಿ. ಸೊ ಇದನ್ನ ನಾವು ಭೌತಿಕಾಗ್ನಿ ಅಂತ ಕರಿತೀವಿ. ಸೊ ಜೀರ್ಣಶಕ್ತಿ ಅಂದ್ರೆ ಕಾಯಾಗ್ನಿ, ಭೌತಿಕಾಗ್ನಿ ಮತ್ತು ಧಾತ್ವಾಗ್ನಿ, ಈ ಮೂರೂ ಕೂಡ ಚೆನ್ನಾಗಿ ಕೆಲಸ ಮಾಡಿದಾಗ ನಮಗೆ ಪರಿಪೂರ್ಣ ಪೋಷಣೆ ತಾನೇ ತಾನಾಗಿ ನಮ್ಮ ದೇಹಕ್ಕೆ ಲಭಿಸುತ್ತೆ.
ಈ ಅಗ್ನಿ ಅಂತ ಹೇಳಿದ್ರಿ, ಅಗ್ನಿಯನ್ನು ಉದ್ದೀಪನಗೊಳಿಸ್ತಕ್ಕಂಥದ್ದು ಒಂದು ಕ್ರಿಯೆ. ಸುಮ್ಮ ಸುಮ್ಮನೆ ನಾವು ಆಹಾರ ತಿನ್ಲಿಕ್ಕಾಗಲ್ಲ.
ಹೌದು
ಹಸಿವಾದಾಗ ಆಹಾರ ತಿಂದರೆ ಅಲ್ಲಿ ಸರಿಯಾಗಿ ಜೀರ್ಣ ಆಗುತ್ತೆ.
ಹೌದು ಹೌದು
ಸುಮ್ಮನೆ ಮೇಲಿಂದ ಮೇಲೆ ತಿಂತಾ ಇದ್ರೆ ಅಜೀರ್ಣವೂ ಆಗತ್ತೆ, ಅಗ್ನಿಗೆ ಅದು ಅಲ್ಲ ಅಂತ.
ಹೌದು ಹೌದು. ನಮ್ಮ ಹಿರಿಯರಲ್ಲಿ ಒಂದು ಮಾತಿತ್ತು, ಯಾರಿಗೆ ಸಮಯಕ್ಕೆ ಸರಿಯಾಗಿ ಹಸುವು ಆಗ್ತಾ ಇದೆಯೋ ಅವರು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ ಅಂತ. ಬೇರೆ ಏನು ನಾವು ಸ್ಕ್ರೀನಿಂಗ್ ಆಗಲಿ ಚೆಕಪ್ ಮಾಡಿಸೋ ಅವಶ್ಯಕತೆ ಇಲ್ಲ, ಅದೇ ಇಂಡಿಕೇಶನ್.
ಸೊ ಅದೇ ಇಂಡಿಕೇಶನ್. ಸೊ ಅವರಿಗೆ ಸರಿಯಾಗಿ ಕಾಲ ಕಾಲಕ್ಕೆ ಹಸಿವು ಆಗ್ತಾ ಇದೆ.
ಹಸುವು ಆದರೆ ಅವನು ಪರಿಪೂರ್ಣ ಆರೋಗ್ಯವಂತ ಅಂತ ನಿರ್ಧರಿಸ್ತಾ ಇದ್ರು.
ಹ್ಮ್
ಅಂದರೆ ಅಗ್ನಿ ಅಥವಾ ಜೀರ್ಣಶಕ್ತಿಯ ಮಹತ್ವ ಏನು ಅಂತ ಗೊತ್ತಾಗುತ್ತೆ ನಮಗೆ. ಈಗ ತಾವು ಹೇಳದಂತೆ ನಾವು ಮೇಲಿಂದ ಮೇಲೆ ಆಹಾರ ತಿನ್ನುವುದು ನಿಜಕ್ಕೂ ಕಾಯಿಲೆಗೆ ಎಡೆ ಮಾಡಿಕೊಳ್ಳುತ್ತೆ. ಇದನ್ನು ಅಧ್ಯಶನ ಅಂತ ಕರೀತಾರೆ ಆಯುರ್ವೇದದಲ್ಲಿ. ಅಂದರೆ ನಾವು ಮೂರು ಅನ್ನ ಕಾಲಗಳು ಅಂದರೆ ಆಹಾರವನ್ನು ದಿನಕ್ಕೆ 3 ಬಾರಿ ಸೇವನೆ ಮಾಡ್ತೀವಿ. ಸಮಯಕ್ಕೆ ಸರಿಯಾಗಿ ಆ 3 ಬಾರಿ ಊಟವನ್ನು ಮಾಡಿದ್ರೆ ಸಾಕು, ಅಷ್ಟು ನಮ್ಮ ದೇಹಕ್ಕೆ ಸಾಕಾಗುತ್ತೆ. ನಾವು ಹೆಲ್ತ್ ಕಾನ್ಷಿಯಸ್ ಹೆಚ್ಚಾಗಿ, ಬಹುಶಃ ಅದು ಒಂದು ಕಾಯಿಲೆ ಅಂತ ಕರಿಬಹುದು, ಹೆಲ್ತ್ ಕಾನ್ಷಿಯಸ್ ಹೆಚ್ಚಾಗಿ ಊಟದ ಮಧ್ಯ ಮಧ್ಯದಲ್ಲಿ ಯಾವುದೋ ಹೆಲ್ತ್ ಡ್ರಿಂಕ್ಗಳನ್ನ, ಹಾಲನ್ನೋ, ಟೀನೋ, ಕಾಫಿನೋ ಅವ್ಯಾವು ಕೂಡ ದೇಹಕ್ಕೆ ಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ದೇಹದಲ್ಲಿ ಜೀರ್ಣಶಕ್ತಿ ಕೆಲವೇ ಸಮಯದಲ್ಲಿ ಉದ್ದೀಪನ ಆಗಿರುತ್ತೆ. HCl ಇರುತ್ತೆ ನಮ್ಮ ದೇಹದಲ್ಲಿ, ಹಾಗಂತ ನಮಗೆ ಹಸುವಿನ ಫೀಲಿಂಗ್ ಇರೋದಿಲ್ಲ. ಹಸುವಿನ ಫೀಲಿಂಗ್ ಯಾವಾಗ? ಉಪಹಾರ ಸಮಯದಲ್ಲಿ ಹಸಿವಿನ ಫೀಲ್ ಆಗುತ್ತೆ, ಮಧ್ಯಾಹ್ನಕ್ಕೆ ಆಗುತ್ತೆ ಸರ್, ಕೆರಳುತ್ತೆ.
ಆ ಟೈಮಿಗೆ ಸರಿಯಾಗಿ ಕೆರಳುತ್ತೆ. ಹ್ಮ್
ಸೊ ಆ ಸಮಯದಲ್ಲಿ ನಾವು ಆಹಾರ ಕೊಟ್ಟರೆ ಸಾಕು. ಅದರ ಮಧ್ಯದ ಸಮಯದಲ್ಲಿ ನಾವು ಏನೇ ಆಹಾರ ಕೊಟ್ಟರು ಸಹ ಅದು ಜೀರ್ಣ ಆಗೋದಿಲ್ಲ. ದೇಹದಲ್ಲೇ ಇದ್ಬಿಟ್ಟು ಹೊರಗಡೆ ಇಟ್ಟರೆ ಹೇಗೆ ಕೊಳ್ತೋಗುತ್ತೋ ಕೆಟ್ಟೋಗುತ್ತೋ ಹಾಗೆ ಒಳಗಡೆ ಕೆಟ್ಟೋಗ್ತಾ ಇರುತ್ತೆ.
ಹ್ಮ್
ಆಮೇಲೆ ಇನ್ನೊಂದು ನಾನು ಗಮನಿಸಿದ್ದು, ಬೆಳಗ್ಗೆ ಎದ್ದಾಕ್ಷಣ ಬಹುತೇಕರು ಇಲ್ಲ ಬಿಸ್ಕೆಟನ್ನಾಗಲಿ ಅಥವಾ ಬ್ರೆಡ್, ಬನ್, ಕಾಫಿ, ಟೀ ಸೇವಿಸಬೇಡ ಅಭ್ಯಾಸ ಇರ್ತದೆ. ನಮ್ಮ ದೇಹಕ್ಕೆ ಆ ಸಮಯದಲ್ಲಿ ಇನ್ನೂ ಈ ಜೀರ್ಣಶಕ್ತಿ ಉದ್ದೀಪನ ಆಗಿರೋದಿಲ್ಲ. ಸೊ ಇನ್ನು ಆರಂಭ ಆಗಿರೋದಿಲ್ಲ.
ಇನ್ನು ಆರಂಭ.
ನಮ್ಗೆ ಹಸು ಫೀಲ್ ಆಗದೆ 8 ಗಂಟೆ ಮೇಲೆ. 8 ಗಂಟೆವರೆಗೆ ಏನೂ ಆಹಾರವನ್ನು ನಮ್ಮ ದೇಹಕ್ಕೆ ಕೊಡಬಾರ್ದು ಆರೋಗ್ಯವಂತರಾಗಿದ್ದಲ್ಲಿ. ಬೇರೆ ಕಾಯಿಲೆಗಳಿದ್ದಲ್ಲಿ ವೈದ್ಯರು ಸೂಚಿಸುವಂಥ ಆಹಾರ ಪದ್ಧತಿ ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ಆರೋಗ್ಯಕರವಾಗಿದ್ದರೆ 8 ಗಂಟೆವರೆಗೆ ಏನನ್ನು ಸೇವಿಸಬಾರದು. ಕೆಲವರಲ್ಲಿ ಯಾವುದೋ ಕಷಾಯನ ಕುಡಿಯುವಂಥದ್ದು, ಎಲೆ ಚಿಗುರನ್ನು ತಿನ್ನುವಂಥದ್ದು, ಇವೆಲ್ಲ ಅಭ್ಯಾಸಗಳಿರುತ್ತೆ. ಎಲ್ಲವನ್ನೂ ಕೂಡ ಉಪಹಾರದ ಜೊತೆ ಜೊತೆಗೆ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚೆ ಬೇಡ. ಇದರಿಂದ ಅಗ್ನಿ ದುರ್ಬಲ ಆಗ್ತಾ ಹೋಗುತ್ತೆ. ದುರ್ಬಲ ಆದಷ್ಟು ಆದಷ್ಟು ಆರೋಗ್ಯ ಕೈ ಕೊಡ್ತಾ ಹೋಗುತ್ತೆ.
ಅದೇ ಬೆಳಗ್ಗೆನೆ ಎದ್ದು ಟೀ ಕಾಫಿ ಕುಡಿಯೋ ಅಭ್ಯಾಸ ಯಾಕೋ ಬೆಳೆಸ್ಕೊಂಡಿದ್ದಾರೆ, ಬೇಡ ಅಂತ ಹೇಳ್ತೀರಿ, ಮತ್ತೆ ಆಲ್ಟರ್ನೇಟಿವ್ ಹೇಳ್ಬೇಕಲ್ಲ.
ಪ್ರಮಾಣ ಕಡಿಮೆ ಮಾಡಿ ಅಷ್ಟೆ, ಪ್ರಮಾಣ ಕಡಿಮೆ ಮಾಡಿ, ಅಥವಾ ಬಿಸಿನೀರು ಕುಡೀರಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನೀರು ಜೇನುತುಪ್ಪ ಕುಡಿಯುವಂಥ ಅಭ್ಯಾಸ.
ಈ ಜೇನುತುಪ್ಪ ಅಂದಾಗ ಅದು ಬಿಸಿ ನೀರಿಗೆ ಅಲ್ಲ, ಆ ಮಾತನ್ನು ಹೇಳಬೇಕು ನಾವು.
ಹೌದು ಹೌದು ಸರ್, ಹೌದು, ತಣ್ಣೀರಲ್ಲಿ ಮಾತ್ರ ಕುಡಿಬೇಕು ಅದನ್ನ ಜೇನುತುಪ್ಪನ. ಜೇನುತುಪ್ಪ ಪ್ರತಿಯೊಬ್ಬರಿಗೂ ಅತ್ಯಂತ ಅವಶ್ಯಕವಾದ ಪೋಷಕಾಂಶ. ಯಾಕಂದ್ರೆ ನಾವು ಸೇವಿಸಿದಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗೋದು ದೊಡ್ಡ ಕರಳನ್ನು ತಲುಪಿದಾಗ. ದೊಡ್ಡ ಕರಳಲ್ಲಿ ಚೆನ್ನಾಗಿ ಜೀರ್ಣ ಆಗಬೇಕಂದ್ರೆ ಅಲ್ಲಿ ಜೇನುತುಪ್ಪವನ್ನು ತಿಂದಾಗ ದೊಡ್ಡ ಕರಳನ್ನ ಶಕ್ತಿ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ಜೀರ್ಣ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಅಭ್ಯಾಸಗಳನ್ನು ಬೆಳೆಸ್ಕೋಬೇಕಾಗುತ್ತೆ.
ಸೊ ಸ್ವೀಟು ಸ್ವಲ್ಪ ಅಪಿಟೈಸರ್. ಸೊ ನೀವು ಅಗ್ನಿ ಇನ್ನೂ ಮಂದವಾಗಿದೆ ಅಂದರೆ ಅದು ಎಬ್ಬಿಸುತ್ತೆ, ಸ್ವಲ್ಪ ಎದ್ದೇಳು ಹೀಗೆ ಕುಡಿತಾ ಇದ್ದಾರೆ ಅಂತೇಳಿ ಅಲ್ವಾ?
ಹೌದು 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 ಸರ್. ನಾವೀಗ ಎನ್ಸೈಮ್ಸ್ ಅಂದಾಗ ಅಥವಾ ಜೀರ್ಣಶಕ್ತಿ ಅಂದಾಗ ಕೇವಲ ಡೈಜೆಷನ್ ಅಂತ ತಿಳ್ಕೊಳ್ತೀವಿ. ಆದರೆ ಆಯುರ್ವೇದದಲ್ಲಿ ಅದರಲ್ಲೂ ಕೂಡ ಮೂರು ಹಂತ ಹೇಳ್ತಾರೆ ಸರ್: ದೀಪನ, ಪಾಚನ ಮತ್ತು ಗ್ರಾಹಿ ಅಂತ. ದೀಪನ ಅಂದರೆ ನಿಮ್ಗೆ ಹಸಿವೇ ಇಲ್ಲ ಅಂದಾಗ ಹಸುವನ್ನು ಉಂಟು ಮಾಡುತ್ತೆ, ಅದು ನಮ್ಮ ಆಹಾರಗಳ ಮುಖಾಂತರ. ಇದನ್ನು ದೀಪನ ಅಂತ ಕರಿತೀವಿ. ಪಾಚನ ಅಂದರೆ ನಾವು ಸೇವಿಸಿದ ಮೇಲೆ ಅದನ್ನು ಸಂಪೂರ್ಣವಾಗಿ ಜೀರ್ಣ ಮಾಡಬೇಕು. ಇದನ್ನ ಸರಳವಾಗಿ ಹೇಳಬೇಕಂದ್ರೆ ಆಹಾರ ಭಾವದಿಂದ ಶರೀರ ಭಾವಕ್ಕೆ ಕನ್ವರ್ಟ್ ಆಗುತ್ತೆ. ಉದಾಹರಣೆಗೆ ಕ್ಯಾರೆಟ್ ಅಲ್ಲಿ ವಿಟಮಿನ್ ಎ ಇದೆ ಅಂತ ಗೊತ್ತು. ಆ ಎ ಅಂಶ ನಮ್ಮ ಕಣ್ಣಿಗೆ ಬೇಕು. ನೇರವಾಗಿ ಕ್ಯಾರೆಟ್ ಇಂದ ಕಣ್ಣಿಗೆ ಲೇಪ್ಸಕ್ಕಾಗಲ್ಲ ನಾವು. ಅದ್ ಮಧ್ಯೆ it has to go through the process. ಆ ಪ್ರೋಸೆಸ್ ಅನ್ನ ಪಾಚನ ಅಂತ ಕರಿತೀವಿ. ಅದನ್ನೇ ನಾವು ಡೈಜೆಸ್ಟಿವ್ ಪವರ್, ಜೀರ್ಣಶಕ್ತಿ, ಅಗ್ನಿ ಅಂತ ಕರಿತೀವಿ. ಸೊ ಆಹಾರ ಭಾವದಿಂದ ಶರೀರ ಭಾವಕ್ಕೆ ಕನ್ವರ್ಟ್ ಆದಾಗ ಮಾತ್ರ ನಿಮ್ಮ ದೇಹಕ್ಕೆ ಪೋಷಣೆ ಸಿಗುತ್ತೆ. ಅದನ್ನ ಪ್ರೋಸೆಸ್ ಆಗುತ್ತೆ ಸರ್.
ಪ್ರೋಸೆಸ್ ಆಗುತ್ತಲ್ಲಿ.
ಅದನ್ನ ಆಹಾರ ಭಾವದಿಂದ ಶರೀರ ಭಾವಕ್ಕೆ ಬದಲಾಗುವುದು ಅಂತ ಕರಿತೀವಿ. ಇದನ್ನ ಪಾಚನ ಅಂತ ಕರಿತೀವಿ. ನಂತರ ಗ್ರಾಹಿ. ಗ್ರಾಹಿ ಅಂದ್ರೆ ಗ್ರಹಿಸುವುದು, ಅಬ್ಸಾರ್ಪ್ಷನ್. ನಾವು ಸೇವಿಸಿದಂಥ ಆಹಾರ ಕಂಪ್ಲೀಟ್ ಅಬ್ಸಾರ್ಬ್ ಆಗಬೇಕು. ಉದಾಹರಣೆಗೆ ನಾವು ಏನೇ ಆಹಾರವನ್ನು ತಕೊಳ್ಳಿ, ಔಷಧಿ ತಕೊಳ್ಳಿ, ನೀವು 100 ml ಅಷ್ಟು ಆಹಾರ ತಕೊಂಡ್ರಿ ಅಂದ್ರೆ ನಿಮ್ಮ ದೇಹ ಚೆನ್ನಾಗಿದ್ರೆ 80% ಅಬ್ಸರ್ವ್ ಮಾಡುತ್ತೆ. ಆ ಕೆಪಾಸಿಟಿ ಇಲ್ಲ ಅಂದ್ರೆ 20% ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ನೀವು ವೇಸ್ಟ್ ಆಗುತ್ತೆ.
ಉಳಿದಿದ್ವಿ ಅಷ್ಟು.
ನಾವು ಏನಂದ್ಕೊಂತೀವಿ, ಚೆನ್ನಾಗಿ ಒಳ್ಳೆ ಕ್ಯಾಲರೀಸ್ ಫುಡ್ ಕೊಟ್ಟಿದ್ದೀನಿ, ಒಳ್ಳೆ ಪೌಷ್ಟಿಕಾಂಶ ಆಹಾರ ಕೊಟ್ಟಿದ್ದೀನಿ ಅಂತ ನಮ್ಗೊಂದು ಭಾವನೆ ಇರ್ತದೆ, ಆದರೆ ದೇಹಕ್ಕೆ ತಲುಪಿರೋದಿಲ್ಲ. ಸೊ ಅದನ್ನೇ ನಾವು ಗ್ರಾಹಿ ಅಂತ ಕರಿತೀವಿ. ಈ ಜೀರ್ಣಶಕ್ತಿ ಅಥವಾ ಅಗ್ನಿ ಅಥವಾ ಡೈಜೆಸ್ಟಿವ್ ಪವರ್ ಅಂತ ಏನಿದೆಯಲ್ಲ, ದೀಪನ, ಪಾಚನ ಮತ್ತು ಗ್ರಾಹಿ ಮೂರು ಹಂತದಲ್ಲಿ ಕೆಲಸ ಮಾಡುತ್ತೆ. ಈ ಮೂರು ಹಂತದ್ದು ಪರಿಪೂರ್ಣವಾದಾಗ ಮಾತ್ರ ನಮ್ಮ ದೇಹಕ್ಕೆ ಪರಿಪೂರ್ಣವಾದ ಪೋಷಣೆ ಸಿಗುತ್ತೆ.
ಸೊ ಈ ಪರಿಪೂರ್ಣ ಪೋಷಣೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಚಾರಕ್ಕೆ ಬರ್ತಾ ಇದೆ, ಕಾರಣ ಏನು?
ಬಹುಶಃ ಇದೇ ಇರಬಹುದು. ಇಷ್ಟೊಂದು ಪೋಷಕಾಂಶಯುಕ್ತ ಆಹಾರ ತೆಕ್ಕೊಂಡ್ರೂ ಸಹ, ಇಷ್ಟೊಂದು ಪರಿಪೂರ್ಣ ಆಹಾರವನ್ನು ಸೇವನೆ ಮಾಡಿದ್ರೂ ಸಹ ಒಂದಿಲ್ಲ ಒಂದು ಕಾಯಿಲೆಗಳು ನಿಮ್ಗೆ ಕಾಡ್ತಾ ಇದೆ. ಕೀಲು ನೋವು ಇರ್ಬೋದು, ರಕ್ತಾಲ್ಪತೆ ಇರ್ಬೋದು, ಕಾಯಿಲೆಗಳು ಕಾಡ್ತಾ ಇದೆ. ಸೊ ಇದಕ್ಕೆಲ್ಲ ಕಾರಣ ಏನು ಅಂತ ನೋಡ್ತಾ ಹೋದಾಗ ಇದಕ್ಕೆ ಮುಖ್ಯವಾದ ಕಾರಣ ಇದು, ನಮ್ಮ ದೇಹ ಅದನ್ನು ಸರಿಯಾಗಿ ಜೀರ್ಣ ಮಾಡ್ಕೊಂತಿಲ್ಲ ಮತ್ತು ಅಬ್ಸರ್ವ್ ಮಾಡ್ಕೊಂತಿಲ್ಲ, ಅಥವಾ ನಮ್ಮ ದೇಹ ಬೇಡುವಂತ ರೂಪದಲ್ಲಿ ನಾವು ಕೊಡ್ತಾ ಇಲ್ಲ. ನಮ್ಮ ದೇಹ ಹೀರಿಕೊಳ್ಳುವಂಥ ರೂಪದಲ್ಲಿ ನಾವು ಆಹಾರವನ್ನು ಕೊಡಬೇಕು, ಕೊಟ್ಟಾಗಷ್ಟೇ ಪೋಷಣೆ ಸಿಗ್ಲಿಕ್ಕೆ ಸಾಧ್ಯ. ಸೊ ಇದನ್ನ ನಮ್ಮ ಆಯುರ್ವೇದದಲ್ಲಿ ಅನ್ನ ಸೇವನ ಕಾಲಗಳು, ನಮ್ಮ ಆಯುರ್ವೇದದಲ್ಲಿ ಅನ್ನ ಸೇವನ ಕಾಲಗಳು ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಅನ್ನ ಸೇವನ ವಿಧಿ ಅಂತ ಇದನ್ನ ಕರೀತಾರೆ. ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಸಣ್ಣ ಕಿಡಿ ಇದ್ದದ್ದು ಹುಲ್ಲಾಕಿದ್ರೆ ಪ್ರಜ್ವಲಿಸುತ್ತೆ, ಅದ್ರ ಮೇಲೆ ದಪ್ಪ ದಪ್ಪ ಮರದ ದಿಮ್ಮಿ ಇಟ್ಟರೆ ಅದು ಹಾರೋಗುತ್ತೆ. ಅದೇ ರೀತಿ ನಮ್ಮಲ್ಲಿ ಯಾವಾಗ ಡೈಜೆಸ್ಟಿವ್ ಪವರ್ ಇರೋದಿಲ್ಲ ಆವಾಗ ಯಥೇಚ್ಛವಾಗಿ ಆಹಾರ ಸೇವನೆ ಮಾಡಿದ್ರೆ ಅದು ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗೋದಿಲ್ಲ.
ಹೊಟ್ಟೆ ನೋವಾಗತ್ತೆ, ಹೇಳಕ್ಕೂ ಆಗಲ್ಲ.
ಹೌದು. ಹಾಗಾಗಿ ಇದನ್ನ ಅನ್ನ ಸೇವನ ವಿಧಿ ಅಂತ ವಿವರಿಸಿದ್ದಾರೆ. ಎಷ್ಟು ಸರಳವಾಗಿ ಹೇಳ್ತಾರೆ ಅಂದ್ರೆ, ಯಾವ ತರದ ಆಹಾರ ಊಟ ಮಾಡಬೇಕು ಅನ್ನೋದಕ್ಕೆ ಉಷ್ಣಂ ಅಶ್ನಿಯಾತ್, ಸ್ನಿಗ್ಧಂ ಅಶ್ನಿಯಾತ್, ಮಾತ್ರಾವತ್ ಅಶ್ನಿಯಾತ್ ಅಂತ ಒಂದು ಶ್ಲೋಕ ಬರ್ತದೆ. ಅಂದ್ರೆ ಉಷ್ಣಂ ಅಶ್ನಿಯಾತ್ ಅಂದ್ರೆ ನಾವು ಸೇವಿಸುವಂತ ಆಹಾರ ನಮ್ಮ ಬಾಡಿ ಟೆಂಪರೇಚರ್ ಏನಿರುತ್ತೋ ಆ ಟೆಂಪರೇಚರ್ ಅಷ್ಟಿರಬೇಕು, ಅತಿ ತಣ್ಣಗಿರಬಾರ್ದು, ಅತಿ ಬಿಸಿಯಾಗಿರಬಾರ್ದು. ಸೊ ಉಷ್ಣವಾದ ಆಹಾರವನ್ನು ಸೇವನೆ ಮಾಡಿ. ಮತ್ತು ಸ್ನಿಗ್ಧಂ ಅಶ್ನಿಯಾತ್ ಅಂದ್ರೆ ಸ್ವಲ್ಪನಾರು ಅಲ್ಲಿ ತೈಲದ ಅಂಶ ಇರಬೇಕು, ಸ್ವಲ್ಪವಾದರೂ ಅದರಲ್ಲಿ ಜಿಡ್ಡಿನ ಅಂಶ ಇರಬೇಕು, ಅಂತ ಆಹಾರವನ್ನು ಸೇವನೆ ಮಾಡಿ. ಮಾತ್ರಾವತ್ ಅಶ್ನಿಯಾತ್ ಅಂದ್ರೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಊಟ ಮಾಡಿ, ಯಥೇಚ್ಛವಾಗೂ ಬೇಡ, ಕಡಿಮೆನೂ ಬೇಡ. ಹಾಗೂ ಜೀರ್ಣೇ ಅಶ್ನಿಯಾತ್, ಹಿಂದಿನ ಆಹಾರ ಜೀರ್ಣ ಆದ ನಂತರವೇ ಮತ್ತೆ ಊಟ ಮಾಡಬೇಕು. ಒಂದು ಸರಳವಾದ ಟೆಸ್ಟ್ ಏನಪ್ಪಾ ಅಂದ್ರೆ, ನಾವು ಉದ್ಗಾರ ತೇಗ್ ಬಂದಾಗ ಆ ತೇಗಿನಲ್ಲಿ ಹಿಂದೆ ಸೇವಿಸಿದಂಥ ಆಹಾರದ ವಾಸನೆ ಇರಬಾರ್ದು. ಸೊ ಈ ಲಕ್ಷಣ ಇತ್ತು ಅಂದ್ರೆ ನೀವು ಸೇವಿಸಿದಂಥ ಆಹಾರ ಜೀರ್ಣ ಆಗಿದೆ ಅಂತ ಅರ್ಥ. ಜೀರ್ಣೇ ಅಶ್ನಿಯಾತ್, ಹಿಂದಿನ ಆಹಾರ ಜೀರ್ಣವಾದ ನಂತರವೇ ಊಟ ಮಾಡಿ. ನಾ ಅತಿ ಅಶ್ನಿಯಾತ್, ಜಾಸ್ತಿನೂ ಊಟ ಮಾಡಬೇಡಿ. ನಾ ಅತಿ ವಿಲಂಬಾತ್, ಊಟಕ್ಕೆ ಕುತ್ಕೊಂಡಾಗ ಸುದೀರ್ಘವಾದ ಕಾಲದಲ್ಲಿ ಊಟ ಮಾಡಬಾರ್ದು, ಪರ್ಯಾಪ್ತ ಸಮಯದಲ್ಲಿ ಊಟ ಮಾಡಬೇಕು. ಸೊ ಈ ರೀತಿಯಾಗಿ ದೇಹ ಸ್ನೇಹಿಯಾಗಿ ನಾವು ಆಹಾರ ಪದ್ಧತಿಯನ್ನು ರೂಢಿಸಿಕೊಂಡಾಗ ನಮ್ಮ ದೇಹಕ್ಕೆ ಪರಿಪೂರ್ಣ ಪೋಷಣೆ ಆಗಲಿಕ್ಕೆ ಸಾಧ್ಯ. ನಾವು ಸೇವಿಸಿದಂಥ ಆಹಾರ ದೇಹಕ್ಕೆ ಸಂಪೂರ್ಣವಾಗಿ ಹೀರಲ್ಪಟ್ಟು ಅವಯವಗಳನ್ನು ಪೋಷಣೆ ಮಾಡಲಿಕ್ಕೆ ಸಾಧ್ಯ.
ಈ ತರಹ ಒಂದು ಆರೋಗ್ಯದ ಪಾಠ ನಮಗೆ ಎಲ್ಲಿ ಸಿಗುತ್ತೆ? ವೈದ್ಯರ ಹತ್ರನೇ ಹೋಗಬೇಕಾ ಅಥವಾ ವೆಬ್ಸೈಟ್ಗಳು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಕ್ಕಂಥ ಕೆಲವು ಅರೆಬರೆಗಳನ್ನು ಕೇಳಿ ನೋಡಿ ಏನೇನೋ ಫಾಲೋ ಮಾಡಲಿಕ್ಕೆ ಹೋಗುವಂಥವ್ರು ಇದ್ದಾರೆ. ಇವರಿಗೆ ಎಚ್ಚರಿಕೆಯನ್ನು ಹೇಳುವಂಥ ಒಂದು ಜಾಗವೂ ಬೇಕು.
ನಮ್ಮ ಆಯುಷ್ ಇಲಾಖೆಯಿಂದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಕೂಡ ನಮ್ಮ ಆಯುಷ್ ವೈದ್ಯಾಧಿಕಾರಿಗಳಿದ್ದಾರೆ, ಆಯುರ್ವೇದ ವೈದ್ಯರಿದ್ದಾರೆ. ಅವರ ಮುಖಾಂತರ ಈ ವಿಷಯವನ್ನು ಚರ್ಚೆ ಮಾಡಿ ತಾವು ಇದನ್ನ ಅಡಾಪ್ಟ್ ಮಾಡ್ಕೋಬಹುದು. ಮತ್ತು ನಮ್ಮ ಸಂಪ್ರದಾಯಗಳಲ್ಲೇ ಇದು ಹಾಸುಹೊಕ್ಕಾಗಿದೆ. ಆದರೆ ಹಿಂದಿನ ವೈಜ್ಞಾನಿಕ ಸತ್ಯಗಳನ್ನ ತಿಳಿಯುವಂತ ಒಂದು ನಿಮ್ಮಲ್ಲಿ ಕುತೂಹಲ ಇದ್ರೆ ನೀವು ತಾನೇ ತಾನಾಗಿ ಇವೆಲ್ಲ ಅಂಶಗಳನ್ನ ರೂಢಿಸ್ಕೋಬಹುದು.
ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಸಾಹಿತ್ಯ ನಿಮ್ಮ ವೆಬ್ಸೈಟಲ್ಲಿ ಇದೆ, ಆಯುಷ್ ಇಲಾಖೆಯ ವೆಬ್ಸೈಟಲ್ಲಿದೆ, ಮತ್ತು ಭಾರತ ಸರ್ಕಾರದ ಆಯುಷ್ ಇಲಾಖೆಯ ವೆಬ್ಸೈಟಲ್ಲಿ ಎಲ್ಲ ಭಾಷೆಗಳಲ್ಲೂ ಲಭ್ಯ ಇದೆ.
ವೆಬ್ಸೈಟಲ್ಲಿ ಸಿಗುತ್ತೆ, ಧಾರಾಳವಾಗಿ ಸಿಗುತ್ತೆ, ವೆಬ್ಸೈಟ್ಗಳು ಇದೆ. ಹೌದು, ಲಭ್ಯ ಇದೆ ಸರ್.
ಹಾಗಾಗಿ ಅವರು ನೋಡ್ಕೊಳ್ಬೋದು. ಇತ್ತೀಚೆಗೆ ಒಂದು ಕ್ಯಾಲೆಂಡರ್ ಕೂಡ ಬಿಡುಗಡೆ ಮಾಡಿದರು, ಸಿರಿಧಾನ್ಯಗಳ ಬಗ್ಗೆ ಅದನ್ನು ವಿಶೇಷವಾಗಿ ಒತ್ತು ಕೊಡಲಾಗಿತ್ತು.
ಹೌದು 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 ಹೌದು
ಆ ಸಿರಿಧಾನ್ಯದ ವರ್ಷ ಆಗಿರೋದ್ರಿಂದ ಎಷ್ಟೋ ಜನಕ್ಕೆ ಆ ಸಿರಿಧಾನ್ಯಗಳ ಮಹತ್ವ ಏನು ಅಂತ ಹೇಳಿ ತಿಳಿಸ್ತಕ್ಕಂಥ ಸಾಹಿತ್ಯನೂ ಅಲ್ಲಿತ್ತು, ಪುಸ್ತಕ ರೂಪದಲ್ಲೂ ಇತ್ತು.
ಸಿಗುತ್ತೆ.
ಕನ್ನಡದಲ್ಲಿ ಅದನ್ನು ತಾವೇ ಮಾಡಿದ್ರಿ ಅದನ್ನು.
ಹೌದೌದು, ಕೇರಳ ಸರ್ಕಾರದಿಂದ ಆಗಿದ್ದಂಥ ಒಂದು ಪುಸ್ತಕವನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿದ್ದೇನೆ ನಾನು ಆಯುಷ್ ಇಲಾಖೆ ವತಿಯಿಂದ
ಜೊತೆಗೆ ಕ್ಯಾಲೆಂಡರಲ್ಲಿಯೂ ಅದರದ್ದೇ ಬಳಸ್ಕೊಂಡಿದ್ದಾರೆ.
ಬಳಕೆ ಮಾಡಿದ್ದಾರೆ. ಹೌದು
ಓಕೆ, ಏನು ವಿಶೇಷ ಅದಕ್ಕೂ ಪರಿಪೂರ್ಣ ಪೋಷಣೆಗೂ ಈ ಮಿಲೆಟ್ಸ್ ಅಥವಾ ಸಿರಿಧಾನ್ಯಕ್ಕೂ ಕನೆಕ್ಟ್ ಮಾಡ್ಬೋದಾ?
ಹೌದು, ಧಾರಾಳವಾಗಿ. ಈಗ ಸಿರಿಧಾನ್ಯಗಳು ಏನಂದ್ರೆ ಇದನ್ನ ಸಸ್ಟೈನ್ ರಿಲೀಸ್ ಅಂತ ಕರಿತೀವಿ. ಬೇರೆ ಆಹಾರ ಪದಾರ್ಥ ಏನಾಗುತ್ತೆ ಅಂದ್ರೆ ನಾವು ಸೇವಿಸಿದ ತಕ್ಷಣ ತಕ್ಷಣಕ್ಕೆ ಜೀರ್ಣ ಆಗಿ ಶಕ್ತಿಯನ್ನು ಕೊಟ್ಟು ದೇಹದಲ್ಲಿ ಎಕ್ಸಾಸ್ಟ್ ಆಗುತ್ತೆ. ಸಿರಿಧಾನ್ಯಗಳು ಹಾಗಲ್ಲ, ನಿಧಾನಕ್ಕೆ ಜೀರ್ಣ ಆಗುತ್ತೆ, ನಿಧಾನಕ್ಕೆ ದೇಹಗತ ಆಗುತ್ತೆ, ನಿಧಾನಕ್ಕೆ ಶಕ್ತಿಯನ್ನು ಪೂರ್ಣ ಮಾಡುತ್ತೆ. ಹಾಗಾಗಿ ಸಿರಿಧಾನ್ಯಗಳನ್ನು ಹೆಚ್ಚು ಹೆಚ್ಚು ಆಹಾರದಲ್ಲಿ ಸೇರಿಸ್ಕೋಬೇಕು. ಮತ್ತು ಸಿರಿಧಾನ್ಯಗಳು ಯಾರಲ್ಲಿ ಜೀರ್ಣಶಕ್ತಿ ಚೆನ್ನಾಗಿದೆಯೋ ಅವರು ಅಷ್ಟೇ ಬಳಸಬೇಕು, ಇಲ್ಲದೇ ಇದ್ರೆ ಅದು ಜೀರ್ಣ ಆಗೋದಿಲ್ಲ.
ಹಾಗಾಗಿ ಪರಿಪೂರ್ಣ ಪೋಷಣೆ ಆಗೋದಿಲ್ಲ.
ಹಾಗಾಗಿ ಬಳಸೋದಕ್ಕಿಂತ ಮುಂಚೆ ಅದನ್ನ ಸ್ವಲ್ಪ ಬೇಯಿಸಿಯೋ ಅಥವಾ ನೀರಲ್ಲಿ ನೆನೆ ಇಟ್ಟು ಈ ರೀತಿ ಪ್ರೋಸೆಸ್ ಮಾಡಿ ಅದನ್ನು ಸಾಫ್ಟ್ ಮಾಡಿಕೊಂಡು ಬಳಸಬೇಕು. ಕೆಲವರು ಸಿರಿಧಾನ್ಯಗಳ ಹೆಸರಲ್ಲಿ ಅದಕ್ಕೆ ಮತ್ತೆ ಒಂದ್ಸಗೆ ಏನು ಒಗ್ಗರಣೆ ಹಾಕೋದು, ಮಸಾಲೆ ಹಾಕೋದು ಇಂಥೆಲ್ಲ ಮಾಡ್ತಾರೆ. ಆ ರೀತಿಯಾಗಿ ಏನನ್ನು ಮಾಡದೆ ಸರಳವಾದ ಆಹಾರಗಳ ಮುಖಾಂತರ ಇದನ್ನು ಸೇವನೆ ಮಾಡಬೇಕು. ಸಿರಿಧಾನ್ಯಗಳಿಂದ ಪರಿಪೂರ್ಣ ಪೋಷಣೆ ನಮ್ಮ ದೇಹಕ್ಕೆ ಸಿಗುತ್ತೆ. ಮತ್ತು ಈ ಸಿರಿಧಾನ್ಯಗಳ ಇನ್ನೊಂದು ಹೆಗ್ಗಳಿಕೆ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಗಟ್ ಹೆಲ್ತ್ ಅಂತ ಒಂದು ಕಾನ್ಸೆಪ್ಟ್ ಬರ್ತಾ ಇದೆ. ಅಂದ್ರೆ ನಿಮ್ಮ ಜೀರ್ಣಾಂಗ ಅಥವಾ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಚೆನ್ನಾಗಿದ್ರೆ ನೀವು ಮಾನಸಿಕವಾಗಿ ಚೆನ್ನಾಗಿರ್ತೀರಾ ಅಂತ.
Gut brain feeling.
ಹೌದೌದು ಸರ್. ಇವತ್ತು ಒತ್ತಡ, ಉದ್ವೇಗ ಮತ್ತು ಮನಸ್ಸಿನ ಚಂಚಲತೆಗೂ ಮತ್ತು ನಮ್ಮ ಸಣ್ಣ ಕರಳು ದೊಡ್ಡ ಕರಳಿಗೂ ಸಂಬಂಧ ಇದೆ ಅಂತ ನಮ್ಮ ವಿಜ್ಞಾನ ಕೂಡ ಇದನ್ನ ಪ್ರೂವ್ ಮಾಡಿದೆ. ನಮ್ಮ ಜೀರ್ಣಾಂಗ ವ್ಯೂಹದ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ. ಈ ಪರಿಪೂರ್ಣ ಪೋಷಕಾಂಶ ಕೊಡೋದ್ರಿಂದ ನಮ್ಮ GI track ಅನ್ನ ಚೆನ್ನಾಗಿ ಇಟ್ಕೋಬಹುದು, ಗಟ್ ಹೆಲ್ತ್ ಅನ್ನ ಚೆನ್ನಾಗಿ ಇಟ್ಕೋಬಹುದು. ತನ್ಮೂಲಕ ಮಾನಸಿಕ ಕಾಯಿಲೆಗಳು ಕೂಡ ಇದೊಂದು ಉತ್ತರ.
ಹಾಗಾಗಿ ಪರಿಪೂರ್ಣ ಪೋಷಣೆ ಅಗತ್ಯ ಎಲ್ಲರಿಗೂ ಇದೆ. ಹಾಗಂದ್ರೆ ಏನು ಅಂತ ತಿಳ್ಕೊಳ್ಳಿಕ್ಕಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಷಯಗಳನ್ನು ನಮ್ಮ ಕೇಳುಗರಿಗಾಗಿ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಯಿತು. ಇದಕ್ಕಾಗಿ ಡಾಕ್ಟರ್ ಟಿ ಶಿವಕುಮಾರ್ ಅವರೇ, ನಿಮಗೆ ಅವರೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಇದುವರೆಗೆ ಪರಿಪೂರ್ಣ ಪೋಷಣೆ ಈ ಕುರಿತು ಹಿರಿಯ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಟಿ ಶಿವಕುಮಾರ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.